ಮಮತಾ, ಹೋಗಿ ಭೂಮಿನ ಮಹಿ ರೂಮ್ ಬಳಿ ಬಿಟ್ಬಾ ಜಯಲಕ್ಷ್ಮಿಯವರು ಹೇಳಿದಾಗ ಭೂಮಿನ ಕರೆದೊಯ್ದಳು ಮಹಿ ಅಕ್ಕ ಮಮತಾ. ಬಾ ಭೂಮಿ, ಕೂತ್ಕೋ ಹಾಗೇಳಿ ಅವನೇ ಅವಳನ್ನ ಮಂಚದ ಮೇಲೆ ಕೂರಿಸಿ ಅವನೋಗಿ ಕಿಟಕಿಯ ಬಳಿ ನಿಂತ. ಅರ್ಧ ಗಂಟೆಗಳೇ ಕಳೆದ್ರೂ ಮಹಿ ಏನೊಂದೂ ಮಾತಾಡದೆ ಮೌನವಾಗಿ ನಿಂತಿದ್ದನ್ನ ನೋಡಿ ಭೂಮಿ ಕೂತಲ್ಲಿಂದ ಎದ್ದು ಅವನಿದ್ದಲ್ಲಿ ಹೋಗಿ ಅವನ ಪಕ್ಕ ನಿಂತಳು. ನಮ್ಮಿಬ್ಬರ ಮದುವೆ ಫಿಕ್ಸ್ ಆದಾಗಿನಿಂದ ನೀನು ನನ್ನ ಜೊತೆ ಸರಿಯಾಗಿ ಮಾತಾಡಿಯೇ ಇಲ್ಲ. ನಾನು ನಿನ್ನವನೇ ಅಂದುಕೊಂಡು ನನ್ನ ಜೊತೆ ಫ್ರೀಯಾಗಿ ಮಾತಾಡು, ಅಷ್ಟು ಸಾಕು ಹೇಳಿದಾಗ ಸಮ್ಮತಿಸಿದಳು ಭೂಮಿ. ಪಾಪುಗೆ ಯಾವಾಗ ಹೆಸರಿಡೋದು? ಅವಳನ್ನ ಇಲ್ಲೇ ಮಲಗಿಸ್ಬೇಕಿತ್ತು ಕೇಳಿದಾಗ ಹೆಸರಿಡೋದರ ಬಗ್ಗೆ ಅಮ್ಮನ ಹತ್ರ ಮಾತಾಡ್ತೀನಿ, ನಮ್ಮಿಬ್ಬರಿಗೆ ತೊಂದರೆ ಆಗಬಾರ್ದು ಅಂತ ಪಾಪುನ ಅಮ್ಮನ ಜೊತೆ ಮಲಗಿಸ್ಕೊಂಡ್ರು ಹೇಳಿದ ಮಹಿತ್. ಮಾತಾಡುತ್ತಲೇ ಇಬ್ಬರು ಅದ್ಯಾವಾಗ ನಿದ್ದೆಗೆ ಜಾರಿದ್ರೋ ಇಬ್ಬರಿಗೂ ಗೊತ್ತೇ ಆಗಲಿಲ್ಲ. ಅತ್ತೆ, ಮಹಿ ಭೂಮಿ ಬರ್ತಿದ್ದಾರೆ. ಇಬ್ಬರು ಬರುತ್ತಿರುವುದನ್ನ ನೋಡಿ ಅಕ್ಷತಾ ಅತ್ತೆಗೆ ಹೇಳಿದಳು. ಇಬ್ಬರ ಕಡೆ ತಿರುಗಿ ನೋಡಿದ ಜಯಲಕ್ಷ್ಮಿಯವರು ಮೆಲುನಕ್ಕರು. ಮಹಿ, ಭೂಮಿ ಇಬ್ಬರು ತಿಂಡಿ ತಿಂದು ದೇವಸ್ಥಾನಕ್ಕೆ ಹೋಗ್ಬನ್ನಿ ಜಯಲಕ್ಷ್ಮಿಯವರು ಹೇಳಿದಾಗ, ಆ ಅಮ್ಮ ಹೋಗ್ಬರ್ತೀವಿ, ಹಾಗೆ ಪಾಪುಗೆ ಹೆಸರಿಡೋದರ ಬಗ್ಗೆ ನಿಮ್ಮಲ್ಲಿ ಮಾತಾಡಬೇಕಿತ್ತು ಮಹಿ ಹೇಳಿದಾಗ, ನಾನು ಕೂಡ ಅದ್ರ ಬಗ್ಗೆ ನಿನ್ನಲ್ಲಿ ಮಾತಾಡೋಣ ಅಂತಿದ್ದೆ. ನಾಳೆ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಇದೆ, ನಾಳೆನೇ ಮಗುವಿಗೆ ನಾಮಕರಣ ಕೂಡ ಮಾಡಿಬಿಡೋಣ. ಭೂಮಿ, ನೀನು ನಿನ್ನ ಮನೆಯವರನ್ನ ಬರೋದು ಕೇಳು, ನಾನು ಕೂಡ ಫೋನ್ ಮಾಡಿ ಹೇಳ್ತೀನಿ ಜಯಲಕ್ಷ್ಮಿಯವರು ಹೇಳಿ ಮುಗಿಸಿದಾಗ ಖುಷಿಯಲ್ಲಿ ಭೂಮಿ ಮುಖ ಅರಳಿತ್ತು. ಅವಳ ಖುಷಿ ನೋಡಿ ಮಹಿತ್ ಕೂಡ ಖುಷಿಯಾದ. ಇಬ್ಬರು ತಿಂಡಿ ತಿಂದು ಮುಗಿಸಿ ಮಗುವಿನ ಜೊತೆ ದೇವಸ್ಥಾನದ ಕಡೆ ಹೊರಟರು. ಇತ್ತ ಮದುವೆ ನಿನ್ನೆಯೇ ಮುಗಿದೋಯ್ತು, ಆದರೆ ನಂಗೆ ಬರಬೇಕಾದ್ದು ಇನ್ನೂ ಬಂದಿಲ್ಲ. ಅವರೇನಾದರೂ ನಂಗೆ ಮೋಸ ಮಾಡಬೇಕು, ಇವಳು ಅದು ಹೇಗೆ ಅಲ್ಲಿ ನೆಮ್ಮದಿಯಾಗಿರ್ತಾಳೋ ನಾನು ನೋಡ್ತೀನಿ ಫೋನ್ ನೋಡುತ್ತಾ ಒಬ್ಬೊಬ್ಬನೇ ಮಾತಾಡಿಕೊಳ್ಳುತ್ತಿದ್ದ ಸತೀಶ್. ಎಲ್ಲಿ ನಿಂತು ಏನು ಯೋಚನೆ ಮಾಡ್ತಾ ಇದ್ದೀರಿ ಕೇಳುತ್ತಾ ಅವನಿದ್ದಲ್ಲಿ ಹೋದಳು ಪ್ರೀತಿ. ನಿಂಗ್ಯಾಕೆ ಅದೆಲ್ಲ, ಒಂದು ಕಡೆ ನೆಮ್ಮದಿಯಾಗಿರೋಣ ಅಂದರೆ ಅಲ್ಲೂ ಬರ್ತೀಯ ತಲೆ ತಿನ್ನೋಕೆ, ಸುಮ್ಮನೆ ಹೋಗು ಇಲ್ಲಿಂದ, ನನ್ನ ಟೆನ್ಷನ್ ನಂಗಾಗಿದೆ ಸತೀಶ್ ಗದರಿದಾಗ ಪ್ರೀತಿ ಕಂಗಳು ತುಂಬಿತ್ತು. ಏನೊಂದೂ ಮಾತಾಡದೆ ಮನೆ ಒಳಗಡೆ ನಡೆದ್ಲು. ಅವನಿಗೆ ಫೋನ್ ಮಾಡಿದರೆ ಫೋನ್ ಕೂಡ ರಿಸೀವ್ ಮಾಡ್ತಿಲ್ಲ, ನಾನೇನಾದರೂ ಮೋಸ ಹೋದ್ನಾ ಹೇಗೆ ಯೋಚಿಸುತ್ತಲೇ ಇದ್ದವನ ಫೋನ್ಗೆ ಮೆಸೇಜ್ ಬಂದ ಸದ್ದಾದಾಗ ಫೋನ್ ನೋಡಿದ ಸತೀಶ್ ಮುಖ ಸಂತಸದಿಂದ ಊರಗಲವಾಯಿತು. ಖುಷಿಯಲ್ಲಿ ಹೇಗೆ ಸಂಭ್ರಮಿಸಬೇಕೋ ಗೊತ್ತಾಗದೆ ಯೋಚಿಸುತ್ತಾ ಅಲ್ಲಿಂದ ಹೊರಟ.
ಏನೋ ಸತೀಶ, ಲಾಟ್ರಿ ಏನಾದರೂ ಹೊಡಿತಾ ಹೇಗೆ? ಬಾರಲ್ಲಿ ಕೂತು ಕಂಠಮಟ್ಟ ಕುಡಿಯುತ್ತಿದ್ದಾಗ ಸತೀಶ್ನ ಗೆಳೆಯ ಕೇಳಿದ. ಹ್ಞೂ ಕಣೋ, ಒಂಥರ ಹಾಗೇನೆ ಹೇಳಿದ ಸತೀಶ್ಗೆ ಮಾತಾಡುವಾಗ ನಾಲಿಗೆ ಅಡ್ಡ ಸಿಕ್ಕು ಮಾತಾಡಲು ಕೂಡ ಸಾಧ್ಯವಾಗುತ್ತಿರಲಿಲ್ಲ. ಅದೇ ಅನ್ಕೊಂಡೆ, ಕೆಲಸ ಇಲ್ಲ ಕಾರ್ಯ ಇಲ್ಲ, ದುಡ್ಡೆಲ್ಲಿಂದ ಬಂತಪ್ಪ ಅಂತ. ಇನ್ಮುಂದೆ ಹೀಗೆ ದುಡ್ಡು ಬರ್ತಾ ಇರುತ್ತೆ, ನಿಂಗ್ಯಾಕೆ ಅದೆಲ್ಲ, ಸುಮ್ಮನೆ ಕುಡಿ ಹೇಳಿದ ಸತೀಶ್ ಮತ್ತಷ್ಟು ಕುಡಿದು ಟೈಟಾದ. ರಾತ್ರಿ ಬಾರ್ ಮುಚ್ಚುವ ಸಮಯ ಆದರೂ ಕುಡಿಯುತ್ತಾ ಅಲ್ಲೇ ಮಲಗುವ ಯೋಚನೆಯಲ್ಲಿದ್ದ ಸತೀಶ್ ಮತ್ತವನ ಗೆಳೆಯನನ್ನು ಬಾರ್ನಿಂದ ಹೊರಗಡೆ ಹಾಕಿದ್ರು. ಬಾರ್ನವರಿಗೆ ಬೈಯುತ್ತಾ ಬಂದು ಆಟೋಗೆ ಕೈ ಅಡ್ಡ ಹಿಡಿದು ಮನೆ ಸೇರುವಷ್ಟರಲ್ಲಿ ಮಧ್ಯರಾತ್ರಿಯಾಗಿತ್ತು. ಸತೀಶ್ನ ದಾರಿ ಕಾಯುತ್ತಿದ್ದ ಪ್ರೀತಿ ಮನೆ ಮುಂದೆ ಆಟೋ ಬಂದು ನಿಂತ ಸದ್ದು ಕೇಳಿಸಿ ಹೊರಗಡೆ ಹೋದವಳಿಗೆ ಅಚ್ಚರಿಯಾಗಿತ್ತು. ಎಂದೂ ಕುಡಿಯದ ಸತೀಶ್ ಕುಡಿದು ಬಂದಿದ್ದನ್ನ ನೋಡಿ ಏನು ಮಾಡುವುದು ತೋಚದಾಯಿತು. ಮನೆಯೊಳಗೆ ಅವನನ್ನ ಕರೆದುಕೊಂಡು ಹೋಗಿ ಮಲಗಿಸಿ ಅವಳೂ ಮಲಗಿದ್ಲು. ಸಭ್ಯ ಗಂಡನ ಇನ್ನೊಂದು ಮುಖದ ಅನಾವರಣ ಆಗಬೇಕಿತ್ತಷ್ಟೇ. ಬೆಳಗ್ಗೆ ಬೇಗನೆ ಎದ್ದ ಭೂಮಿ ಜಯಲಕ್ಷ್ಮಿಯವರು ಕೊಟ್ಟ ಸೀರೆ ಉಟ್ಟು ಪೂಜೆಗೆ ತಯಾರಾಗಿ ಮಹಿತ್ನ ಎಬ್ಬಿಸಿ ಸ್ನಾನ ಮಾಡಲು ಹೇಳಿ ಕೋಣೆಯಿಂದ ಹೊರನಡೆದಳು. ಅದೇನು ಸಂಭ್ರಮನೋ ಏನೋ, ಆಗಿರೋದೇ ಎರಡನೇ ಮದುವೆ ಹುಡುಗನ ಜೊತೆ, ಅದರಲ್ಲಿ ಬೇರೆ ಯಾರ್ದೋ ಮಗುವಿಗೆ ನಾಮಕರಣ ಮಾಡೋ ಸಂಭ್ರಮ ಅಂತೆ. ಇಂಥವ್ರನ್ನ ನೋಡಿನೇ ಹೇಳಿರ್ಬೇಕು ಮೂರು ಬಿಟ್ಟವರು ಊರಿಗೆ ದೊಡ್ಡವರು ಅಂತ. ಭೂಮಿ ತಯಾರಾಗಿ ಬರುತ್ತಿದ್ದನ್ನ ನೋಡಿದ ಅನುಷಾ ಫೋನ್ನಲ್ಲಿ ಮಾತಾಡುವಂತೆ ನಟಿಸಿದ್ಲು. ಅವಳ ಮಾತನ್ನ ಕೇಳಿಸಿಕೊಂಡ ಭೂಮಿ ಏನೂ ಹೇಳದೆ ಅಲ್ಲಿಂದ ನಡೆದು ಹೋದ್ಲು. ಜಯಲಕ್ಷ್ಮಿಯವರು ಪೂಜೆಗೆ ಎಲ್ಲ ತಯಾರಿಯನ್ನು ಮಾಡಿಟ್ಟುಕೊಂಡು ಪುರೋಹಿತರು ಬರುವುದನ್ನೇ ಕಾಯುತ್ತಿದ್ದರು. ಭೂಮಿ, ಎಲ್ಲಿ ನಿನ್ನ ಮನೆಯವರು? ಇಷ್ಟು ಹೊತ್ತಾದರೂ ಯಾರೂ ಬರಲಿಲ್ಲ ಕೇಳಿದಾಗ ಇನ್ನೇನು ಬರ್ತಾರತ್ತೆ ಹೇಳಿದಳು ಭೂಮಿ. ಇವಳಿಗೆ ನಾನು ಆಗ ಹೇಳಿದ್ದು ಚೂರು ಬೇಸರ ಆಗಿಲ್ವಾ? ಇವಳು ಒಳ್ಳೆಯವಳ ಅಥವಾ ಒಳ್ಳೆಯವಳ ಹಾಗೆ ನಟಿಸ್ತಾ ಇದ್ದಾಳಾ? ನನ್ಗನ್ಸೋ ಹಾಗೆ ಇವಳು ಮಹಿ ಭಾವನನ್ನ ಮದುವೆ ಆಗಿದ್ದು ದುಡ್ಡಿಗೋಸ್ಕರನೇ ಇರಬೇಕು. ಹೇಗೆ ಒಡವೆ ಎಲ್ಲ ಹಾಕ್ಕೊಂಡು ಮೆರಿತಾ ಇದ್ದಾಳೆ. ಭೂಮಿನ ನೋಡುತ್ತಾ ಮನಸ್ಸಲ್ಲೇ ಹೊಟ್ಟೆ ಕಿಚ್ಚು ಪಡುತ್ತಿದ್ದಳು ಅನುಷಾ. ಮಗುನ ಮಮತಾ ಸ್ನಾನ ಮಾಡಿಸಿ ರೆಡಿ ಮಾಡ್ತಾ ಇದ್ದಾಳೆ. ಮಹಿ ರೆಡಿ ಆದ್ನ ನೋಡ್ಬಾ ಭೂಮಿ, ಜಯಲಕ್ಷ್ಮಿ ಅವರು ಹೇಳಿದಾಗ ರೂಮ್ಗೆ ಹೋಗಲೆಂದು ಹೊರಟವಳು ಮಹಿ ಬರುತ್ತಿರುವುದು ಕಾಣಿಸಿ ಅಲ್ಲಿಯೇ ನಿಂತಳು.
ಪುರೋಹಿತರು ಬರುತ್ತಿದ್ದಂತೆ ಪೂಜೆ ಶುರುವಾಯಿತು. ಮಹಿತ್ ಭೂಮಿ ಪೂಜೆಗೆ ಕೂತು ಪೂಜೆ ಮಾಡುತ್ತಿದ್ದರೆ ಅನುಷಾ ಸ್ವಲ್ಪ ಹೊತ್ತು ಅಲ್ಲಿಯೇ ನಿಂತು ನೋಡುತ್ತಿದ್ದವಳು ಪೂಜೆ ಬೋರ್ ಅಂತ ಅನಿಸುತ್ತಿದ್ದಂತೆ ಅಲ್ಲಿಂದೆದ್ದು ರೂಮ್ಗೆ ಹೋದವಳಿಗೆ ಏನೋ ನೆನಪಾಗಲು ಅಲ್ಲಿಂದೆದ್ದು ಮಹಿತ್ ರೂಮ್ಗೆ ನಡೆದಳು.
ಯಾರಾದರೂ ಬರುತ್ತಿರುವರಾ ನೋಡಿ ಯಾರೂ ಬರುತ್ತಿಲ್ಲ ಅನ್ನೋದನ್ನ ಖಾತ್ರಿಪಡಿಸಿಕೊಂಡು ಕಬೋರ್ಡ್ ತೆಗೆದು ಭೂಮಿಯ ಒಡವೆ ಅಲ್ಲಿರುವುದ ನೋಡಿದಳು. ಒಡವೆ ಬಾಕ್ಸ್ನಲ್ಲಿ ಮದುವೆಗೆ ಮಹಿ ಮನೆಯವರು ಕೊಟ್ಟಿದ್ದ ಒಡವೆಯನ್ನು ಕೈಯಲ್ಲಿಡಿದು ನೋಡಿದವಳಿಗೆ ಆಸೆಯಾಯಿತು. ಯಾರೂ ಅಲ್ಲಿಲ್ಲ ಅನ್ನೋದನ್ನ ಖಾತ್ರಿಪಡಿಸಿಕೊಂಡು ಒಂದು ದೊಡ್ಡ ಸರವನ್ನು ಎತ್ತಿಕೊಂಡು ಉಳಿದಿದ್ದೆಲ್ಲ ಹೇಗಿತ್ತೋ ಹಾಗೆಯೇ ಇಟ್ಟು ಕಬೋರ್ಡ್ ಬಾಗಿಲು ಮುಚ್ಚಿ ಹೊರಗಡೆ ಯಾರಾದರೂ ನೋಡುತ್ತಿರುವರಾ ನೋಡಿ ಅಲ್ಲಿಂದ ಅವಳ ರೂಮ್ಗೆ ನಡೆದು ಒಡವೆನ ಬಚ್ಚಿಟ್ಟು ಪೂಜೆ ನಡೆಯುತ್ತಿದ್ದ ಕಡೆ ಹೋಗಿ ಕೂತಳು. ಮನದಲ್ಲೆಲ್ಲ ಆ ಸರವನ್ನು ಏನ್ ಮಾಡೋದು ಅನ್ನೋದರ ಬಗ್ಗೆಯೇ ಯೋಚಿಸುತ್ತಿದ್ದಳು ಅನುಷಾ. ನೆನ್ನೆ ಕುಡ್ದಿದ್ದು ಇನ್ನೂ ಇಳಿದಿಲ್ವಾ? ಬೆಳಗ್ಗೆ ತಡವಾಗಿ ಎದ್ದ ಸತೀಶ್ ಜೊತೆ ಪ್ರೀತಿ ಕೇಳಿದಾಗ ಅವಳ ಮುಖ ನೋಡದೆ ಸ್ನಾನದ ಮನೆ ಹೊಕ್ಕ ಅವನು ಸ್ನಾನ ಮುಗಿಸಿ ಬರುವುದರ ಒಳಗಾಗಿ ಅವಳು ಭೂಮಿ ಮನೆಗೆ ಹೋಗಲು ತಯಾರಾದಳು.
ಎಲ್ಲಿಗೆ ಹೊರಟೆ? ಸ್ನಾನ ಮುಗಿಸಿ ಬಂದವ ಕೇಳಿದ. ಭೂಮಿ ಮನೆಗೆ. ಇವತ್ತು ಪೂಜೆ ಇದೆ ಅಂತ ಅವಳತ್ತೆ ಹೇಳಿದ್ರು, ನಿಮ್ಮಲ್ಲೂ ಹೇಳಿದ್ರಲ್ಲ, ಯಾಕೆ ಮರ್ತೋಯ್ತಾ? ಹೊಸ ಅಭ್ಯಾಸ ಬೇರೆ ಕಲಿತಿದ್ದೀರಿ, ಅದೆಲ್ಲ ಎಲ್ಲಿ ನೆನಪಿರುತ್ತೆ ಅಲ್ವಾ? ಅವನನ್ನೇ ತೀಕ್ಷ್ಣವಾಗಿ ನೋಡುತ್ತಾ ನುಡಿದಳು ಪ್ರೀತಿ. ಸತೀಶ್ ಏನೊಂದೂ ಮಾತಾಡದೆ ಬಟ್ಟೆ ಧರಿಸಿ ಹೊರಡಲು ತಯಾರಾದ. ಹೇಳಿ, ಯಾವತ್ತಿನಿಂದ ಈ ಅಭ್ಯಾಸ? ಮೊದಲೇ ಇತ್ತೋ ಅಥವಾ ಹೊಸದಾಗಿ ಕಲಿತ್ರಾ? ಮತ್ತೆ ಕೇಳಿದಳು. ನಿಂಗ್ಯಾಕೆ ಅದೆಲ್ಲ? ಏನ್ ನಾನು ದಿನ ಕುಡ್ದು ಬರ್ತೀನಿ ಅನ್ನೋ ಥರ ಮಾತಾಡ್ತೀಯಲ್ಲ, ಬಾಯಿ ಮುಚ್ಕೊಂಡು ಇದ್ರೆ ಸರಿ ಗದರಿದವ. ಯಾಕೆ ಬಾಯಿ ಮುಚ್ಕೊಂಡಿರಬೇಕು? ಒಂದು ದಿನ ಕುಡಿದು ಬಂದಿದ್ದನ್ನು ಪ್ರಶ್ನೆ ಮಾಡದೆ ಹೋದರೆ ನೀವು ಅದನ್ನೇ ದಿನ ಅಭ್ಯಾಸ ಮಾಡಿಕೊಂಡ್ರೆ ನಾನೇನು ಮಾಡಲಿ? ಕೆಲಸ ಇಲ್ಲ, ಕಾರ್ಯ ಇಲ್ಲ, ಕೈಯಲ್ಲಿ ದುಡ್ಡಿಲ್ಲ, ಮೊದಲೇ ಮೈಮೇಲೆಲ್ಲ ಸಾಲ ಇದೆ, ಅದ್ರ ಜೊತೆ ಇದು ಬೇಕಾ? ಕೇಳಿದಳು. ಸಾಲ ಇದೆ ಏನಿವಾಗ? ಆ ಸಾಲ ನೀನು ತೀರಿಸ್ತೀಯಾ? ಇಲ್ಲ ಅಲ್ವಾ? ಹಾಗಾದರೆ ಬಾಯಿ ಮುಚ್ಕೊಂಡು ನಿಂದು ಎಷ್ಟಿದೆಯೋ ಅಷ್ಟು ನೋಡು. ನಾನು ಕುಡಿಯೋಕ್ಕೆ ಸಾಲ ಮಾಡಿಲ್ಲ, ನಿನ್ನ ತಂಗಿ ಮದುವೆಗೆ ಸಾಲ ಮಾಡಿದ್ದು, ಅದನ್ನು ಮರಿಬೇಡ ಹೇಳಿ ಹೊರನಡೆದ ಸತೀಶ್. ಬೇಸರದಿಂದ ಪ್ರೀತಿ ಕೂಡ ಕೋಣೆಯಿಂದ ಹೊರನಡೆದು ವಸಂತ್ ಅವರಿಗೆ ಹೇಳಿ ಅಲ್ಲಿಂದ ಭೂಮಿ ಮನೆ ಕಡೆ ಹೊರಟ್ರು. ಪೂಜೆ ಮುಗಿದು ಬಂದವರಿಗೆಲ್ಲ ಪ್ರಸಾದ ಕೊಟ್ಟಾದ್ಮೇಲೆ ಮಗುವಿನ ನಾಮಕರಣಕ್ಕೆ ಎಲ್ಲವನ್ನೂ ಸಿದ್ಧ ಮಾಡಿಕೊಂಡರು. ಮಹಿ, ಭೂಮಿ, ಮಗುವಿಗೆ ಒಳ್ಳೆ ಹೆಸರು ಸೆಲೆಕ್ಟ್ ಮಾಡಿದ್ದೀರಾ ಹೇಗೆ? ಅಕ್ಷತಾ ಕೇಳಿದಾಗ ತಲೆ ಆಡಿಸಿ ನಕ್ಕ ಮಹಿ ಭೂಮಿ ಮುಖ ನೋಡಿ, ಹೆಸರು ಸೆಲೆಕ್ಟ್ ಮಾಡಿ ಇಟ್ಟಿದೀಯಲ್ಲ, ನಾನು ನಿನ್ನಲ್ಲಿ ಮೊನ್ನೆನೇ ಹೇಳಿದ್ದೆ ಭೂಮಿ ಕಿವಿಯಲ್ಲಿ ಪಿಸುಗುಟ್ಟಿದ ಮಹಿ. ಇಲ್ಲ, ನನಗೆ ಅದೆಲ್ಲ ಗೊತ್ತಾಗಲ್ಲ, ನೀವೇ ಒಂದು ಒಳ್ಳೆ ಹೆಸರಿಡಿ ಅವಳು ಅವನ ಕಿವಿಯಲ್ಲಿ ಪಿಸುಗುಟ್ಟಿದಳು. ಏನು ನೀವಿಬ್ಬರೇ ಗುಟ್ಟು ಮಾತಾಡ್ತಾ ಇದ್ದೀರಿ, ನಮಗೂ ಸ್ವಲ್ಪ ಹೇಳಿ ಏನಂತ ಜಯಲಕ್ಷ್ಮಿಯವರು ಹೇಳಿದಾಗ
ಭೂಮಿ ಮಹಿತ್ ಇಬ್ರು ಒಬ್ರ ಮುಖ ಒಬ್ರು ನೋಡಿ ನಕ್ಕು ತಲೆ ಬಗ್ಗಿಸಿದರು. ಹೆಸರು ಅವರಿಬ್ರು ಡಿಸೈಡ್ ಮಾಡಿರ್ಬೇಕು ಅಮ್ಮ, ಅದಕ್ಕೆ ಏನು ಮಾತಾಡ್ತಿಲ್ಲ ನೋಡಿ ಮೋಕ್ಷ ಹೇಳಿದಾಗ ಮತ್ತೆ ನಕ್ಕ ಮಹಿತ್. ನಾಮಕರಣದ ಶಾಸ್ತ್ರದ ಪೂಜೆ ಕೂಡ ಶುರುವಾಗಿತ್ತು. ಪುರೋಹಿತರು ಮಗುವಿನ ಕಿವಿಯಲ್ಲಿ ಮೂರು ಸಲ ಹೆಸರು ಹೇಳಿದಾಗ ಭೂಮಿ ಮಡಿಲಲ್ಲಿ ಮಲಗಿದ್ದ ಮಗುವಿನ ಕಿವಿ ಬಳಿ ಬಾಗಿ ಮಿಥಾಲಿ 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 ಹೇಳಿದ ಮಹಿತ್ ಮಗುವಿನ ಹಣೆಗೆ ಮುತ್ತಿಟ್ಟ. ಅವನಿಟ್ಟ ಹೆಸರು ಭೂಮಿಗೂ ಇಷ್ಟವಾಯಿತು. ಅವನ ಮುಖ ನೋಡಿ ಹೆಸರು ಚೆನ್ನಾಗಿದೆ ಹೇಳಿ ನಕ್ಕಳು. ಮಗುವಿಗೆ ಹೆಸರಿಡುವ ಶಾಸ್ತ್ರ ಮುಗಿದ ಮೇಲೆ ಎಲ್ರ ಜೊತೆ ಕೂತು ಊಟ ಮುಗಿಸಿ ಮಗುವನ್ನ ಮಲಗಿಸಲು ರೂಮ್ ಕಡೆ ಹೊರಟ ಭೂಮಿ ಪ್ರೀತಿನ ಕೂಡ ಅವಳ ಜೊತೆ ಕರೆದೊಯ್ದಳು. ಭೂಮಿ, ನೀನು ಈ ಮನೇಲಿ ಖುಷಿಯಾಗಿರ್ತೀಯಾ? ಆತಂಕದಿಂದ ಕೇಳಿದ್ಲು ಪ್ರೀತಿ. ಯಾಕಕ್ಕ ನಿಂಗೆ ನಂಬಿಕೆ ಇಲ್ವಾ ನಾನಿಲ್ಲಿ ಖುಷಿಯಾಗಿರ್ತೀನಿ ಅಂತ? ಈ ಮನೆಯ ಹಾಗೆ ಮನೆಯವರ ಮನಸ್ಸು ಕೂಡ ತುಂಬ ದೊಡ್ಡದು ಅಕ್ಕ. ನಾನಿಲ್ಲಿ ನಿಜವಾಗ್ಲೂ ಖುಷಿಯಾಗಿದ್ದೀನಿ ಮಗುವನ್ನ ಮಲಗಿಸುತ್ತಾ ನುಡಿದಳು ಭೂಮಿ. ಈ ಮಗುನ ನೋಡ್ಕೊಳ್ಳೋಕೆ ನಿಂಗೆ ಕಷ್ಟ ಆಗ್ತಿಲ್ವಾ? ಪ್ರೀತಿ ಕೇಳಿದಾಗ ಎಂಥ ಕಷ್ಟ ಅಕ್ಕ, ಎಂಥದೂ ಇಲ್ಲ, ಪಾಪದ ಮಗು ಹೊಟ್ಟೆಗೆ ಕೊಟ್ಬಿಟ್ರೆ ಅದ್ರ ಪಾಡಿಗೆ ಅದಿರುತ್ತೆ ಹೇಳಿದಳು ಭೂಮಿ. ಆದರೂ ಭೂಮಿ, ಒಂದು ಮಾತು ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡ. ಮಗುನ ನೀನು ಜಾಸ್ತಿ ಹತ್ರ ಮಾಡ್ಕೋಬೇಡ. ನಾಳೆ ನಿನಗೊಂದು ಮಗು ಆದರೆ ಮತ್ತೆ ಸುಮ್ಮನೆ ತೊಂದರೆ ಆಗುತ್ತೆ. ಮಗುನ ನಿನ್ನ ಜೊತೆ ಮಲಗಿಸ್ಕೊಳ್ಳೋದೆಲ್ಲ ಮಾಡಬೇಡ. ನೀನು ನಿನಗೊಂದು ಮಗು ಆಗೋದ್ರ ಕಡೆ ಗಮನ ಕೊಡು, ನಿನ್ನ ಸಂಸಾರದ ಕಡೆ ಗಮನ ಕೊಡು. ಯಾರ್ದೋ ಮಗು ಯಾವತ್ತೂ ನಮ್ದಾಗಲ್ಲ ತಿಳ್ಕೊ ಪ್ರೀತಿ ಹೇಳಿದಾಗ ಸರಿ ಅಕ್ಕ ಹೇಳಿ ಸುಮ್ಮನಾದಳು ಪ್ರೀತಿ. ಇಬ್ಬರ ಮಾತನ್ನೂ ಆಲಿಸಿದ ಮಹಿತ್ ಅಲ್ಲಿಂದ ಸರಿದು ಹೋದ. ನಾನು ಹೀಗೆಲ್ಲ ಹೇಳ್ದೆ ಅಂತ ಬೇಜಾರು ಮಾಡ್ಕೋಬೇಡ ಭೂಮಿ. ನನಗೂ ಮಗು ಇಲ್ಲ, ನಿಂಗಾದರೂ ಬೇಗ ಮಗು ಆಗಲಿ ಅನ್ನೋ ಆಸೆ ನಂದು. ಈ ಮಗು ಮೇಲೆ ನಂಗೆ ಯಾವ ದ್ವೇಷವೂ ಇಲ್ಲ. ನಿನ್ನ ಖುಷಿಗೆ ನಿನ್ನ ಸಂಸಾರಕ್ಕೆ ಈ ಮಗು ಅಡ್ಡಿ ಆಗುತ್ತೇನೋ ಅನ್ನೋ ಭಯ ಅಷ್ಟೇ ಪ್ರೀತಿ ಹೇಳಿದಾಗ ಹಾಗೆಲ್ಲ ಏನೂ ಆಗೋದಿಲ್ಲ ಅಕ್ಕ, ನೀನೇನು ಚಿಂತೆ ಮಾಡಬೇಡ, ಬಾ ಹೊರಗಡೆ ಹೋಗೋಣ, ಎಲ್ಲರೂ ಕಾಯ್ತಾ ಇರ್ತಾರೆ. ಮಗು ನಿದ್ದೆ ಹೋದ ಮೇಲೆ ಹೊದಿಕೆ ಹೊದಿಸಿ ಪ್ರೀತಿನ ರೂಮ್ನಿಂದ ಹೊರಗಡೆ ಕರೆದೊಯ್ದಳು. ಎಲ್ಲರ ಜೊತೆ ಕೂತು ಕೆಲವೊತ್ತು ಮಾತಾಡುತ್ತಾ ಕೂತ ಸತೀಶ್ ಪ್ರೀತಿ ಹೊರಟು ನಿಂತರು. ಭೂಮಿ, ನಾ ಹೇಳಿದ್ದನ್ನ ಮರೆಯಲ್ಲ ಅಲ್ವಾ? ಹೋಗುವ ಮುನ್ನ ಮತ್ತೊಮ್ಮೆ ಪ್ರೀತಿ ಕೇಳಿದಾಗ ಖಂಡಿತ ಮರೆಯಲ್ಲ ಅಕ್ಕ ಹೇಳಿದಳು ಭೂಮಿ. ಮತ್ತೆ ತಪ್ಪು ತಿಳಿದುಕೊಂಡ ಮಹಿತ್ ದಾಪುಗಾಲು ಹಾಕುತ್ತಾ ಅವನ ಕೋಣೆಯ ಕಡೆ ಹೊರಟ. ನನಗೆ ಮದುವೆನೇ ಬೇಡ ಅಂತಿದ್ದೆ ಮಗಳೇ, ಇದೇ ಇದೇ ಕಾರಣಕ್ಕೆ. ಬರುವವಳು ನನಗೆ ಬರೀ ಹೆಂಡ್ತಿಯಾಗಲ್ಲ, ನಿಂಗೆ ಅಮ್ಮನಾಗಿ ಬರಬೇಕು ಅಂತ ಕಾಯ್ತಿದ್ದೆ. ಭೂಮಿನ ನೋಡಿದ ಮೇಲೆ ಅವಳು ಖಂಡಿತ ನಿಂಗೆ ಒಳ್ಳೆ ಅಮ್ಮ ಆಗ್ತಾಳೆ ಅಂತ ಕನಸು ಕಂಡಿದ್ದೆ.
ಕ್ಷಮಿಸು ಮಗಳೇ, ಇವಳು ಕೂಡ ಬೇರೆಯವರ ಹಾಗೆ ಅಂತ ಇವತ್ತು ಗೊತ್ತಾಯ್ತು. ನಾನೇ ಮೋಸ ಹೋಗ್ಬಿಟ್ಟೆ. ನಿಂಗೆ ಯಾರಿಂದನೂ ತೊಂದರೆ ಆಗದ ಹಾಗೆ ನಾನು ನೋಡ್ಕೋತೀನಿ. ಯಾರಿಗೆ ನೀನು ತೊಂದರೆ ಅಂತ ಅನ್ಸಿದ್ರೂ ನಂಗೆ ಯಾವತ್ತೂ ಆಗ ಅನ್ಸಲ್ಲ. I am sorry ಮಗಳೇ, I am so sorry. ಮಗಳ ಪಕ್ಕ ಮಲಗಿ ಅವಳೆದೆ ಮೇಲೆ ತಟ್ಟುತ್ತಾ ಹೇಳಿ ನೋವಿನಲ್ಲಿ ತುಂಬಿದ ಅವನ ಕಣ್ಣೊರೆಸಿಕೊಂಡು ಕಣ್ಣು ಮುಚ್ಚಿ ಮಲಗಿದ. ಭೂಮಿ ಪ್ರೀತಿ ನಡುವಣ ಮಾತುಗಳೇ ಅವನ ನೋವಿಗೆ ಕಾರಣವಾಯಿತು. ಏನು ಮಲ್ಕೊಂಡಿದ್ದೀರಾ, ಸುಸ್ತಾಯ್ತಾ? ನನಗೂ ಸ್ವಲ್ಪ ಸುಸ್ತಾಯಿತು. ಪೂಜೆ ಎಲ್ಲ ಚೆನ್ನಾಗಾಯ್ತು ಅಲ್ವಾ, ಅದೇ ಖುಷಿ. ಅದ್ರ ಜೊತೆ ನಾಮಕರಣ ಕೂಡ ಚೆನ್ನಾಗಾಯ್ತು. ಈಗ ಪಾಪುಗೆ ಅವಳದೇ ಆದ ಹೆಸರಿದೆ, ಮಿಥಾಲಿ. ಎಷ್ಟು ಒಳ್ಳೆ ಹೆಸರು, ಎಲ್ರಿಗೂ ಆ ಹೆಸರು ಇಷ್ಟ ಆಗಿದೆ. ಮಲಗಿರೋ ಮಹಿತ್ ಕಡೆ ನೋಡಿ ಡ್ರೆಸ್ಸಿಂಗ್ ಮಿರರ್ ಮುಂದೆ ಕೂತು ಕಿವಿಯೋಲೆ ಕೈಬಳೆ ಬಿಚ್ಚುತ್ತಾ ನುಡಿದಳು.
ಬೇಸರದ ಜೊತೆ ಕೋಪವೂ ಇದ್ದ ಕಾರಣ ಮಹಿತ್ ಮಾತಾಡಲಿಲ್ಲ. ಇವತ್ತು ಪಾಪುಗೂ ಸುಸ್ತಾಗಿದೆ ಅನ್ಸುತ್ತೆ, ಬೇಗ ನಿದ್ದೆ ಹೋದ್ಲು. ಮಲಗ್ಲಿ ಪಾಪ, ಎದ್ದಾಗ ಅವಳಿಗೆ ಹೊಟ್ಟೆಗೇನಾದ್ರೂ ಕೊಡಬೇಕು. ಬಾಟಲ್ನಲ್ಲಿ ತುಂಬಿಸಿದ್ದ ಹಾಲು ಕೂಡ ಹಾಗೇ ಇದೆ, ಹಸಿವಾಗುತ್ತೋ ಏನೋ ಪಾಪ. ಮಗು ಕಡೆ ನೋಡುತ್ತಾ ಹೇಳಿ ಕಬೋರ್ಡ್ ತೆರೆದು ಒಡವೆಗಳನ್ನು ಇಡಲು ಅವಳ ಬಾಕ್ಸ್ ತೆರೆದಳು. ಒಡವೆಯೊಂದು ಇಲ್ಲ ಅನ್ನೋದು ಗೊತ್ತಾಯ್ತು ಅವಳಿಗೆ. ಇಡೀ ಕಬೋರ್ಡ್ ಹುಡುಕಾಡಿ ಡ್ರೆಸ್ಸಿಂಗ್ ಮಿರರ್ ಬಳಿಯ ಡ್ರಾಯರ್ ಕೂಡ ತೆರೆದು ನೋಡಿದ್ಲು, ಅಲ್ಲಿಯೂ ಒಡವೆ ಇರಲಿಲ್ಲ. ಗಾಬರಿಯಾದವಳು ಹೋಗಿ ಮಲಗಿದ್ದ ಮಹಿತ್ ಪಕ್ಕ ನಿಂತು ಅವನನ್ನ ಎಬ್ಬಿಸಿದಳು. ಒಂದು ನಿಮಿಷ ಎದ್ದೇಳಿ ಪ್ಲೀಸ್. ಅವಳ ಮಾತು ಕಿವಿಗೆ ಬಿದ್ದರೂ ಕೇಳಿಸದಂತೆ ಕಣ್ಣು ಮುಚ್ಚಿ ಮಲಗಿದ್ದ ಮಹಿ. ಪ್ಲೀಸ್ ಎದ್ದೇಳಿ ಒಂದು ನಿಮಿಷ, ನೀವು ನನಗೆ ಮದುವೆಲಿ ಹಾಕಿದ್ದ ದೊಡ್ಡ ಸರ ಕಾಣಿಸ್ತಾ ಇಲ್ಲ, ಪ್ಲೀಸ್ ಎದ್ದೇಳಿ. ಅವನನ್ನು ಅಲುಗಾಡಿಸಿದಾಗ ನಿದ್ದೆ ಹಾಳಾದಂತೆ ನಟಿಸುತ್ತಾ ಎದ್ದು ಕೂತ ಮಹಿ. ನನ್ನ ಒಡವೆ ಕಾಣಿಸ್ತಾ ಇಲ್ಲ, ಇಲ್ಲೇ ಬಾಕ್ಸ್ನಲ್ಲೇ ಹಾಕಿಟ್ಟಿದ್ದೆ, ಈಗ ನೋಡಿದ್ರೆ ಇಲ್ಲ ಹೇಳುತ್ತಿದ್ದವಳ ಕಣ್ಣು ತುಂಬಿತ್ತು. ಅದಕ್ಕೆ ನಾನೇನು ಮಾಡಲಿ, ಹೋಗಿ ಹುಡುಕು ಹೇಳಿದ ಮಹಿ. ಕಬೋರ್ಡೆಲ್ಲ ನೋಡಿದೆ, ಎಲ್ಲೂ ಕಾಣಿಸ್ತಾ ಇಲ್ಲ, ನಂಗೆ ಭಯ ಆಗ್ತಿದೆ, ಈಗೇನು ಮಾಡಲಿ, ಪ್ಲೀಸ್ ಏನಾದರೂ ಹೇಳಿ. ಅವನಿಂದ ಏನಾದರೂ ಸಹಾಯ ಆಗುವುದಾ ಎಂದು ಅವನ ಮುಖ ನೋಡಿದಳು. ನಿಂಗೆ ಅಷ್ಟು ಕೂಡ ಪ್ರಜ್ಞೆ ಇಲ್ವಾ? ಈಗ ನಾನೇನು ಮಾಡೋಕ್ಕಾಗುತ್ತೆ, ಹೋಗಿ ಹುಡುಕು, ನನ್ನ ತಲೆ ತಿನ್ನಬೇಡ ತುಸು ಒರಟಾಗಿ ಹೇಳಿದ ಮಹಿ. ಮೊದಲೇ ಬೇಸರದಿಂದಿದ್ದವಳಿಗೆ ಮಹಿ ಮಾತುಗಳು ಮತ್ತಷ್ಟು ಬೇಸರ ತರಿಸಿತು. ಕಣ್ಣೊರೆಸಿಕೊಂಡು ರೂಮ್ನಿಂದ ಹೊರಗಡೆ ಹೋಗಲೆಂದು ಬಾಗಿಲು ತೆರೆದಾಗ ಅವರ ರೂಮ್ ಕಡೆ ಬರುತ್ತಿದ್ದ ಜಯಲಕ್ಷ್ಮಿ ಮಮತಾ ಕಾಣಿಸಿದ್ರು. ಅವರ ಬಳಿ ಅವಳೇ ಹೋಗಿ ಒಡವೆ ಕಾಣೆಯಾದ ಬಗ್ಗೆ ಹೇಳಿದಳು. ನಾನು ಕಬೋರ್ಡ್ನಲ್ಲೇ ಇಟ್ಟಿದ್ದೆ ಅತ್ತೆ, ಈಗ ಅಲ್ಲಿ ಕಾಣಿಸ್ತಾ ಇಲ್ಲ ಹೇಳಿದ್ಲು. ಕಬೋರ್ಡ್ನಲ್ಲಿ ಇಟ್ಟಿದ್ದು ಎಲ್ಲೋಯ್ತು ನೋಡೋಣ ಬಾ, ಅಳ್ಬೇಡ ಹೇಳಿದ ಜಯಲಕ್ಷ್ಮಿ ಮಮತಾ ಮಹಿ ಇದ್ದ ರೂಮ್ಗೆ ಹೋಗಿ ಕಬೋರ್ಡ್ ಇಡೀ ಹುಡುಕಾಡಿದ್ರು. ಎಲ್ಲಿಟ್ಟಿದ್ದೆ ಒಮ್ಮೆ ಸರಿಯಾಗಿ ನೆನಪು ಮಾಡ್ಕೋ, ರೂಮ್ ಇಡೀ ಹುಡುಕುತ್ತಾ ಹೇಳಿದಳು ಮಮತಾ. ಒಡವೆ ಬಾಕ್ಸ್ ಒಳಗಡೆಯೇ ಇಟ್ಟಿದ್ದೆ ಅತ್ಗೆ ಹೇಳಿದಳು ಭೂಮಿ.
ವಿಷಯ ಮನೆಯ ಎಲ್ಲರಿಗೂ ಗೊತ್ತಾಗಿ ಎಲ್ಲರೂ ಮಹಿ ರೂಮ್ನಲ್ಲಿ ಹಾಜರಾದರು. ಇವಳೇನು ಸಣ್ಣ ಮಗುವ ಅತ್ತೆ? ಲಕ್ಷಾಂತರ ರೂಪಾಯಿ ಬೆಲೆ ಬಾಳೋ ಒಡವೆ ಜೋಪಾನವಾಗಿ ಎತ್ತಿಡಬೇಕು ಅಂತ ಗೊತ್ತಾಗಲ್ವಾ ಹೇಳಿದಳು ಅನುಷಾ. ಅವಳೇ ಕಳ್ಳಿ ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ. ಒಡವೆ ಬಾಕ್ಸ್ನಲ್ಲಿ ಇಟ್ಟಿದ್ದೆ ಅಂತ ಹೇಳಿದ್ದಾಳೆ. ಹಾಗಾದ್ರೆ ಆ ಒಡವೆ ಎಲ್ಲೋಯ್ತು? ಇಷ್ಟು ಹುಡುಕಿದ್ರೂ ಸಿಗ್ತಿಲ್ಲ ಅಂದರೆ ಏನರ್ಥ? ಜಯಲಕ್ಷ್ಮಿಯವರು ಹೇಳಿದಾಗ ಅನುಷಾ ತನಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನುವ ಹಾಗೆ ನಿಂತಿದ್ದಳು. ನೀನು ಅಳೋದ್ಯಾಕೆ ಭೂಮಿ? ಹುಡ್ಕೋಣ, ಒಡವೆ ಸಿಗುತ್ತೆ ಬಿಡು, ಎಲ್ಲೋಗುತ್ತೆ? ಅಕ್ಷತಾ ಅಳುತ್ತಿದ್ದವಳಿಗೆ ಸಮಾಧಾನಿಸುತ್ತಾ ನುಡಿದಳು. ಇದು ಬೇಜವಾಬ್ದಾರಿತನ ಅಲ್ಲದೆ ಇನ್ನೇನಲ್ಲ. ಇಷ್ಟು ಹುಡುಕಿದ್ರೂ ಸಿಗ್ತಿಲ್ಲ ಅಂದರೆ ನಂಗೆ ಯಾಕೋ ಅನುಮಾನ ಬರ್ತಿದೆ. ಭೂಮಿ, ಆಗಲೇ ನಿಮ್ಮ ಅಕ್ಕನನ್ನ ರೂಮ್ಗೆ ಕರ್ಕೊಂಡೋಗಿದ್ದೆ ಅಲ್ವಾ? ಅವರಿಗೆ ಒಡವೆ ಕೊಟ್ಟು ಈಗ ಕಾಣಿಸ್ತಾ ಇಲ್ಲ ಅಂತ ನಮ್ಮ ಮುಂದೆ ನಾಟಕ ಮಾಡ್ತೀಯಾ? ಅನುಷಾ ಹೇಳಿದಾಗ ಎಲ್ಲರೂ ಅವಳ ಕಡೆ ನೋಡಿದರು. ಇಲ್ಲ ಅಕ್ಕ, ನಾನ್ಯಾಕೆ ಕೊಡ್ಲಿ? ನಾನು ಯಾರಿಗೂ ಕೊಟ್ಟಿಲ್ಲ, ನನ್ನ ನಂಬಿ ಅತ್ತೆ. ಹಾಗೆ ಹೇಳಿದವಳ ಅಳು ತುಸು ಹೆಚ್ಚಾಯಿತು. ಅವಳು ಗಂಡ ಹಾಕಿದ ಒಡವೆನ ಅಕ್ಕನಿಗೆ ಅವಳ್ಯಾಕೆ ಕೊಡ್ತಾಳೆ? ನೀನು ಸ್ವಲ್ಪ ಬಾಯಿ ಮುಚ್ಕೊಂಡಿರು, ಏನೇನೋ ಮಾತಾಡಬೇಡ ಅನುಷಾಗೆ ಗದರಿದ್ರು ಜಯಲಕ್ಷ್ಮಿ. ಎಲ್ಲರೂ ಭೂಮಿಗೆ ಸಮಾಧಾನ ಮಾಡಿ ಕೋಣೆಯಿಂದ ಹೊರನಡೆದ್ರು. ಜಯಲಕ್ಷ್ಮಿಯವರು ಒಡವೆ ಎಲ್ಲೋಯ್ತೆಂದು ಯೋಚಿಸುತ್ತಾ ಹಾಲ್ನಲ್ಲಿ ಕೂತರು. ಅವರೆಲ್ಲ ಹೋದ್ಮೇಲೆ ಮತ್ತೆ ಭೂಮಿ ಕಬೋರ್ಡ್ನಲ್ಲಿದ್ದ ಬಟ್ಟೆಗಳನ್ನೆಲ್ಲ ತೆಗೆದು ಒಡವೆ ಎಲ್ಲಿದೆ ಎಂದು ಹುಡುಕಾಡಲು ಶುರು ಮಾಡಿದರೆ ಬಾಗಿಲು ಮುಚ್ಚಿ ಬಂದ ಮಹಿ ಅವಳ ಮುಂದೆ ನಿಂತಿದ್ದ. ಕಂಗಳು ಕೋಪದಲ್ಲಿ ಕೆಂಪಗಾಗಿತ್ತು.